ನಗರದ ಸಿದ್ದೇಶ್ವರ ದೇವಸ್ಥಾನದಿಂದ ಆಶ್ರಮ ಮೂಲಕ ಇಟಂಗ್ಯಾಳ, ದಂದರ್ಗಿ, ಲೋಗಾವಿ, ಸೋಮದೇವರಹಟ್ಟಿ ಮೂಲಕ ಬಿಜ್ಜರ್ಗಿಗೆ ತಲುಪುವಂಥ ಯಾತ್ರೆ ಇದು. ಇದರಲ್ಲಿ ಸಾಕಷ್ಟು ಜನ ಪಾಲ್ಗೊಂಡಾರ, ಇನ್ನು ಮುಂದೆ ಸಾಕಷ್ಟು ಜನ ಪಾಲ್ಗೊಳ್ಳೋರು ಅದಾರ. ಅದಕ್ಕೆ ಈ ಯಾತ್ರೆಯಲ್ಲಿ ಯಾವ ಗ್ರಾಮಕ್ಕೆ ಹೋಗ್ತದ ಆ ಗ್ರಾಮದಿಂದ ಜನ ಬರಲಿ.
ಯಾವ್ಯಾವ ಗ್ರಾಮಕ್ಕೆ ಹೋಗ್ತೈತ್ರಿ?
ಅಂದ್ರೆ
ಯಾವ್ಯಾವ ಗ್ರಾಮಕ್ಕೆ ಹೋಗ್ತೈತಿ?
ಇವತ್ತು ಈಗ ಆಶ್ರಮದಿಂದ ಬಿಟ್ಟು ಇಟಂಗ್ಯಾಳ, ಇಟಂಗ್ಯಾಳ ಆದ ಮ್ಯಾಗ ಲೋಗಾವಿ, ದಂದರ್ಗಿ, ಮಲ್ಕಂದೇವ್ರಹಟ್ಟಿ, ಸೋಮದೇವ್ರಹಟ್ಟಿ, ಬಾಬಾನಗರ, ಕಳ್ಳಕವಟಗಿ, ಈ ಎಲ್ಲ ಗ್ರಾಮಗಳಲ್ಲಿ ಎಲ್ಲ ನಾ ರೈತರ ಬಾಂಧವರಿಗೆ ಹೇಳ್ತೀನಿ, ಎಲ್ಲರೂ ಬಂದು ಈ ಪಾಲ್ಗೊಳ್ಳಿ. ಯಾಕಂದ್ರೆ ನಂದಿ ಉಳಿಸಿ ಅನ್ನುವಂಥ ಒಂದು ಹೋರಾಟ ನಮ್ಮ ಬಸವರಾಜ್ ಬಿರಾದರ್ ಸರ್ ಅವರು, ನಮ್ಮ ಮಲ್ಲಿಕಾರ್ಜುನ ಹಟ್ಟಿಯವರು, ಅವರು ಸಾಕಷ್ಟು ಜನ ಇವತ್ತು ನೋಡ್ರಿ ಈ ರೈ ಈ ಒಂದು ಯಾತ್ರೆ ಒಳಗೆ ಇವತ್ತು ಯೋಧರು ಕೂಡ ಬಂದಿದ್ದಾರೆ. ಜೈ ಜವಾನ್ ಜೈ ಕಿಸಾನ್ ಅಂತಂದು ಅವರೆಲ್ಲ ನಿವೃತ್ತ ಯೋಧರು ಅದಾರ, ಅವರು ಕೂಡ ಬಂದು ಪಾಲ್ಗೊಂಡಾರ. ಸಾರ್ವಜನಿಕರು, ರೈತರು ಬಂದಾರ, ಎಲ್ಲರೂ ಬಂದು ಪಾಲ್ಗೊಳ್ಬೇಕು. ಯಾಕಂದ್ರೆ ಇವತ್ತಿಗೆ ನೋಡ್ರಿ ನಂದಿನೇ ಇಲ್ಲ, ಎಲ್ಲರೂ ನಾವು ಇವತ್ತಿಗೆ ಮಷೀನ್ ಯುಗಕ್ಕೆ ಹೋಗ್ಬಿಟ್ಟಿವಿ. ಮಷೀನಿಂದ ಮಣ್ಣು ಫಲವತ್ತಾಗೋದಿಲ್ಲ. ಇವತ್ತಿಗೆ ನಾವು ಒಂದು ಬಿತ್ತಬೇಕಾದ್ರೂ ನಾವು ಮಷಿನ್ ಯೂಸ್ ಮಾಡ್ತೀವಿ, ಎಲ್ಲನೂ ಮಷಿನ್ ಯೂಸ್ ಮಾಡ್ತೀವಿ. ಆ ಏನು ಜೋಡಿ ಎತ್ತಿನ ಕೃಷಿ ಹೋಗ್ಬಿಟ್ಟದು. ಆ ಜೋ ಇವು ಏನು ಸಗಣಿ ಇರ್ತದೆ, ರ ನಂದಿ ಸಗಣಿ ಇರ್ಬೋದು, ಆಕಳ ಸಗಣಿ ಇರ್ಬೋದು, ಆ ಸಗಣಿದಿಂದ ಮಲ ಮಣ್ಣು ಫಲವತ್ತಾಗ್ತದೆ. ಈ ಎಲ್ಲ ಬಿಟ್ಟು ನಾವು ಏನಾಗ್ಬಿಟ್ಟು ಮಷಿನ್ಗೆ ಹೋಗ್ಬಿಟ್ಟು ಅದಕ್ಕೆ ಹೊಳ್ಳೆ ನಾವು ಮಣ್ಣು ಇವತ್ತಿಗೆ ಏನ್ರ ನಾವು ಫಲವತ್ತು ಮಾಡ್ಬೇಕಾದ್ರೆ ನಂದಿ ಉಳಿಸ್ಬೇಕಾಗ್ಯದ. ಇವತ್ತು ಸಾಕಷ್ಟು ಜನ ರೈತರು ನಾವು ನೋಡ್ತಿರ್ತೀವಿ, ಸಾಕ್ತಾರೆ ನಂದಿ ಎಲ್ಲ ಅಂದ್ರೆ ಒಂದು ಉಪಯೋಗ ತಗೋತಾರೆ. ಇವತ್ತಿಗೆ ಹಾಲು ಕುಡಿತಾರ, ಬಿತ್ತಾರ, ಎಲ್ಲ ಎತ್ತುಗಳದು ಯೂಸ್ ಮಾಡ್ಕೋತಾರ. ವಯಸ್ಸಾಗೋಣ ಕಟಗರ್ಕಾಯಿ ಕೊಟ್ಟು ಬಿಡ್ತಾರೆ. ಈಗ ನಮ್ಮ ತಂದೆ ತಾಯಿಗೆ ನಾವು ಕಟಗರ್ಕಾಯಿ ಕೊಡ್ತೀವೇನು? ಇವತ್ತಿಗೆ ನಮ್ಮ ತಂದೆ ತಾಯಿ ನಮ್ಮನ್ನು ಬೆಳೆಸ್ತಾರ, ಉಳಿಸ್ತಾರೆ, ಬೆ ಬೆಳೆದ ದೊಡ್ಡವ್ರು ಮಾಡ್ತಾರೆ. ಈಗ ಅವ್ರ ವಯಸ್ಸಾಗೋಣ ನಾವು ಕಾಪಾಡ್ತೀವಿಲ್ಲ ಅವ್ರಿಗೆ. ಆ ಕಾಪಾಡುವಂಥ ಜವಾಬ್ದಾರಿ ನೀವು ಗೋಶಾಲೆಗೆ ಕೊಡ್ರಿ. ನೀವು ನಿಮ್ಗೆ ಸಾಕೋದಾಗೋದಿಲ್ಲ, ನಿಮಗೆ ಸಾಕಾಯ್ತಪ್ಪ ಅಂತಂದ್ರೆ ಅದನ್ನು ಕಟ್ ಕಸ ಕಟಗರ್ ಕಸಾಯಖಾನೆ ಕಳಿಸ್ಬೇಡ್ರಿ ತಂದು ಎಲ್ಲರಿಗೂ ವಿನಂತಿ ಮೂಲಕ ಈ ಪಾದಯಾತ್ರೆ ಮೂಲಕ ಅವ್ರಿಗೆ ವಿನಂತಿ ಮಾಡ್ಕೊಂತ ನಾವು ಜನಜಾಗೃತಿ ಮಾಡ್ಕೊತ ಹೊರಟಿದ್ದೀವಿ. ಅದಕ್ಕೆ ಈ ಪಾದಯಾತ್ರೆಗಳಿಗೆ ಎಲ್ಲರೂ ಸಾರ್ವಜನಿಕರು ಪಾಲ್ಗೊಳ್ಬೇಕಂತಂದು ಇವತ್ತು ಸಾಯಂಕಾಲವರೆಗೆ ನಾವು ಬಿಜ್ಜರಿಗೆ ಮುಟ್ತೀವಿ. ಈ ಬಿಜ್ಜರಿಗೆ ಗ್ರಾಮ ತನಕ ಯಾವ ಒಬ್ಬೊಬ್ರು ಎಷ್ಟು ಕಿಲೋಮೀಟ್ರ್, ಒಬ್ಬೊಬ್ರು ಐದು ಕಿಲೋಮೀಟ್ರ್, ಹತ್ತು ಕಿಲೋಮೀಟ್ರ್, ಇಪ್ಪತ್ತು ಕಿಲೋಮೀಟ್ರ್ ಎಷ್ಟು ಸಾಧ್ಯ ಆಗ್ತದೆ ಅವರನ್ನು ಈ ಪಾದಯಾತ್ರೆ ಒಳಗೆ ಜೋಡಿ ಬರಲಿ, ಅಂದ್ರೆ ಒಂದು ಜನಜಾಗೃತಿ ಆಗಲಿ ಅಂತಂದು.
ಪಾದಯಾತ್ರೆ ಒಳಗೆ ಎಷ್ಟು ಜನ ಕೊಡ್ತಾರೆ ಸರ್?
ಈಗ ಸದ್ಯಕ್ಕಂತೂ ಇಷ್ಟು ಜನ ಇದ್ದಾರೆ, ಇನ್ನೂ ಹೆಚ್ಚಿಗೆ ಜನ ಅಲ್ಲಲ್ಲಿಗೆ ನಿಂತಿದ್ದಾರೆ, ಅವರು ನಮ್ಮ ಜೊತೆ ಬರೋರು. ಇವತ್ತಿಗೆ ಇವತ್ತು ಈ ದರ್ಗಾ ಕ್ರಾಸಿಗೆ ಇರ್ಬೋದು, ಇಟ್ಟಂಗ್ಯಾಳಕ್ಕೆ ಇರ್ಬೋದು, ಸಾರ್ವಜನಿಕ ನೋಡಿ ಜಮಖಂಡಿದಿಂದ ಒಬ್ಬರು ತಾಯಿ ಬಂದಿದ್ದಾರೆ, ಜಮಖಂಡಿದಿಂದ ಬಂದಾರ ಅವ್ರು ಈ ಪಾದಯಾತ್ರೆ ಒಳಗೆ ಪಾಲ್ಗೊಳ್ಬೇಕಂತಂದು. ಅಂದ್ರೆ ಅವ್ರಿಗೆ ಈ ಜೋಡೆತ್ತಿನ ಕೃಷಿ ಉಳಿಸ್ಬೇಕಾಗ್ಯದ, ಮಣ್ಣು ಉಳಿಸ್ಬೇಕಾಗ್ಯದ. ಈ ತಾಯಿ ಅಂದ್ರು ಪಾಪ ಜಮಖಂಡಿದಿಂದ ಮೊನ್ನೆ ನಾವು ಒಂದು ಕಾ ಶಂಕರಲಿಂಗ ದೇವಸ್ಥಾನ ಒಳಗೆ ಹೋದಾಗ ಅವ್ರು ಕೇಳಿ ಈ ಇವತ್ತು ಅವರು ಜಮಖಂಡಿದಿಂದ ಬಂದಿದ್ದಾರೆ, ಅವರು ಅವ್ರ ಮಗ ಕೂಡ ಬಂದಿದ್ದಾರೆ.
ಬರ್ರಿ ಕೊಡಿ.
ಅವರು ಇದ್ರಾಗ ಪಾಲ್ಗೊಳ್ಬೇಕಂತಂದು ಅವ್ರು ಎಷ್ಟು ಕರ್ಸ ಕರ್ಟಸಿ ಐತೆ ನೋಡ್ರಿ. ಅಂದ್ರೆ ನಾ ಇವತ್ತು ಏನಪ್ಪ ನಂದು ಒಂದು ಪಾಲು ಇರಲಿ ಇದ್ರಾಗ ತಂದು ಸಾರ್ವಜನಿಕರು ಈ ಒಂದು ಭಾವನೆ ಇಟ್ಕೊಂಡು ಹಾಂ ಹಾಂ ಎಲ್ಲರೂ ಬರಬೇಕು, ಮಹಿಳೆಯರು ತಾಯಂದ್ರು ಎಲ್ಲರೂ ಬರ್ರಿ, ನಿಮ್ಗೆ ಎಷ್ಟು ಎಷ್ಟು ಸಾಧ್ಯ ಆಗ್ತಾ ಅಷ್ಟು ನಡೀರಿ ನಮ್ಮ ಜೊತೆ.
ಮಹಿಳೆಯರು ಬರ್ತಾರೆ.
ಅಂದ್ರೆ ಅದಕ್ಕೊಂದು ಈ ಹೋರಾಟಕ್ಕೊಂದು ನೀವು ಎಲ್ಲ ಸಹಕರಿಸಿದಂಗೆ. ಇದು ಅಪ್ಪಗಳದೇನು ಕ್ಷೇತ್ರ, ಅಪ್ಪಗಳು ಮನ್ ಊರ್ತನ ಎದಕ್ಕೆ ಕೊಟ್ಟು ಅವ್ರ ಗೃಹಸ್ಥ ಆಶ್ರಮತನ ಎದಕ್ಕೆ ಹೊಂಟೇವಪ್ಪ ಅಂತಂದ್ರೆ ಅವ್ರದ್ದೊಂದು ಬೇಡಿಕೆ ಇತ್ತು, ಈ ಕೃಷಿ ಪರಿಸರ ಉಳಿಸ್ಬೇಕು, ಕೃಷಿ ಈ ಸಾರ ಸಾವಯವ ಕೃಷಿ ಆಗಬೇಕು ಅಂತ ಅನ್ನೋದು. ಇವ್ರು ನೋಡ್ರಿ ಲಂಡನ್ದಿಂದ ಬಂದಾರ, ಮಲ್ಲಿಕಾರ್ಜುನ ಹಟ್ಟಿ ಅವರು ಲಂಡನ್ ಅಮೇರಿಕಾ ಅಮೇರಿಕಾದಿಂದ ಸಾಫ್ಟ್ವೇರ್ ಇಂಜಿನಿಯರ್ ಅವರು ಅಲ್ಲಿ ಇರ್ಬೋದಾಗಿತ್ತು. ಅವ್ರು ಬಿಟ್ಟು ಇಲ್ಲಿ ಒಂದು ಹಳ್ಳಿ ಮನೆ ಅಂತಂದು ಒಂದು ಹೋಟೆಲ್ ಮಾಡಿದಾರೆ.
ಹಳ್ಳಿ ಮನೆ.
ಆ ಹೋಟೆಲ್ ಒಳಗೆ ಇವು ಏನ್ರಿ ಸಿರಿಧಾನ್ಯ, ಸಿರಿಧಾನ್ಯದ ಎಲ್ಲ ಉಪ್ಪಿಟ್ಟಿರ್ಬೋದು, ಇಡ್ಲಿ ಇರ್ಬೋದು, ಎಲ್ಲ ಸಿರಿಧಾನ್ಯಗಳಿರ್ತಕ್ಕಂಥ ಮಾಡಿದ ಐಟಮ್ಗಳಿರ್ತಾವೆ. ಅವರು ಅವ್ರದ್ದು ಒಂದು ಒಂದು ಕೊಡುಗೆನೇ ಅನ್ಬೇಕು, ಅವ್ರದ್ದು ಒಂದು ಶ್ರಮನೇ. ಅವ್ರು ಅಂದ್ರು ಈ ಅಂದ್ರೆ ನನ್ನ ಭವಿಷ್ಯ ಅಮೇರಿಕಾದಾಗ ಇಲ್ಲ, ನಾ ಇಲ್ಲಿ ಬಂದು ಇಲ್ಲಿ ಕೃಷಿಗೆ ಏನು ಸಿರಿಧಾನ್ಯದ ಒಂದು ಎಲ್ಲರಿಗೂ ಸವಿಸ್ತೀನಿ, ಎಲ್ಲರ ಆರೋಗ್ಯನ ಫಲವತ್ತ, ನಮ್ಮ ಭಾರತ ದೇಶದ ಆರೋಗ್ಯವನ್ನು ಸರಿಪಡಿಸಲು ನಮ್ಮ ಭಾರತ ದೇಶದ ಒಂದು ಕೃಷಿ ಉಳಿಬೇಕು, ನಮ್ಮ ದೇಶ ಉಳಿಬೇಕಾದ್ರೆ ಕೃಷಿ ಉಳಿಬೇಕು, ದೇಶದ ಬೆನ್ನೆಲುಬ ರೈತ. ಇವತ್ತು ಅದೊಂದು ನಿಟ್ಟಿನಲ್ಲಿ ಪಾಪ ಅವ್ರು ಅಮೇರಿಕಾದಿಂದ ಬಂದಾರೆ. ಅವ್ರು ಇವತ್ತು ಅವ್ರ ಹೋಟೆಲ್ದಿಂದ ಚಾಲು ಆಗ್ಯದ ಇದು. ನಿಜವಾಗಿ ಹೇಳ್ಬೇಕಂದ್ರೆ ಜಿಜೋಜರ್ ದೇವಸ್ಥಾನ ಎದುರುಗಡೆನೆ ಅವ್ರ ಹೋಟೆಲ್, ಅಲ್ಲಿದೇ ಚಾಲು ಆಗ್ಯದ ಇದು ಪಾದಯಾತ್ರೆ. ಅವರ ಸಿದ್ದೇಶ್ವರ ಅಪ್ಪಗಳ ಮನೆತನ ಹೊರಟಿರ್ತದೆ. ಅದಕ್ಕೆ ಸಾರ್ವಜನಿಕರಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ, ಇನ್ನೊಮ್ಮೆ ಈ ಒಂದು ಯಾತ್ರೆ ಒಳಗೆ ಬಂದು ಪಾಲ್ಗೊಳ್ರಿ ಅಂತಂದು ನಾನು ವಿನಂತಿ ಮಾಡ್ಕೋತೀನಿ.